ಸ್ನೇಹಿತರೆ ನಮಸ್ಕಾರ, Simple Malnadiga YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇವತ್ತಿನ ದಿನ ನಾವು ಮಾಡ್ತಾ ಇರೋ ರೆಸಿಪಿ ಬಂಗಡೆ ಮೀನು ಸಾಂಬಾರ್. ಹೌದು ಸ್ನೇಹಿತರೆ, ಮಲ್ನಾಡ್ ಶೈಲಿಯ ಬಂಗಡೆ ಮೀನು ಸಾಂಬಾರ್ ನಾವು ಮಾಡ್ತಾ ಇದ್ದೀವಿ. ಮಣ್ಣಿನ ಮಡಿಕೆ, ಸೌದೆ ಒಲೆ ಮತ್ತೆ ಕಡಿಯೋ ಕಲ್ಲಲ್ಲಿ ಖಾರ ಕಡ್ದು ಈ ಸಾಂಬಾರ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವು ಕೂಡ ನಾವು ಮಾಡೋ ರೆಸಿಪಿನ ನೋಡಿ ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದ್ರೆ ಬಂಗಡೆ ಮೀನು ಸಾಂಬಾರ್ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಮಸಾಲ ಹುರಿದು ಖಾರ ಕಟ್ಕೊಳ್ಳೋಣ. ಇವಾಗ ಮಣ್ಣಿನ ಚಿಕ್ಕ ಬಾಣಲಿನ ಒಲೆ ಮೇಲೆ ಇಡ್ತಾ ಇದೀವಿ. ಬಾಣಲಿ ಕಾದ್ಮೇಲೆ 2ರಿಂದ 3 ಸ್ಪೂನು ಎಣ್ಣೆ ಹಾಕೋಬೇಕು. ಇವಾಗ ಎಣ್ಣೆ ಕಾದಿದೆ. ಒಂದಷ್ಟು ಪಲಾವ್ ಎಲೆನ ಕಟ್ ಮಾಡಿ ಹಾಕಿ ಸ್ವಲ್ಪ ಹುರ್ಕೋಬೇಕು. ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿನ ತಗೊಂಡು ಬಿಡಿಸಿ ಹಾಕಿದೀವಿ. ಇದನ್ನು ಕೂಡ ಸ್ವಲ್ಪ ಹುರ್ಕೋಬೇಕು. ಇವಾಗ 1 ಇಂಚ್ ಶುಂಠಿನ ಕಟ್ ಮಾಡಿ ಹಾಕ್ತಿದೀವಿ. ಸ್ವಲ್ಪ ಹಾಗೆ ಅದನ್ನು ಕೂಡ ಹುರ್ಕೋಬೇಕು. ಈಗ ಒಂದು ಮೀಡಿಯಂ ಸೈಜ್ ಈರುಳ್ಳಿನ ತಗೊಂಡು ಉದುದ್ದ ಕಟ್ ಮಾಡಿ ಹಸಿ ವಾಸನೆ ಹೋಗುವವರೆಗೂ ಹುರ್ಕೋಬೇಕು. ಇವಾಗ 2.5 ಸ್ಪೂನ್ ಧನಿಯಾ ಕಾಳನ್ನ ಹಾಕಿ ಸ್ವಲ್ಪ ಹುರ್ಕೋಬೇಕು. ಇವಾಗ 10ರಿಂದ 15 ಕಾಳು ಮೆಣಸು ಹಾಕೋಬೇಕು. ಕಾಳು ಮೆಣಸು ಹಾಕಿ ತಿರುಗಿಸಿದ ಮೇಲೆ 4 ಚಿಕ್ಕ ಚಿಕ್ಕ ತುಂಡು ಚಕ್ಕೆನ ಹಾಕಿ ಅದನ್ನು ಕೂಡ ಸ್ವಲ್ಪ ತಿರುಗಿಸ್ಕೋಬೇಕು. ಇವಾಗ 15ರಿಂದ 20 ಒಣಮೆಣಸು ಹಾಕ್ತಾ ಇದೀವಿ. ಸ್ವಲ್ಪ ಖಾರ ಕಡಿಮೆ ಇರೋದ್ರಿಂದ 15ರಿಂದ 20 ಹಾಕಿದ್ದೀವಿ. ಕೆಲವು ಒಣಮೆಣಸಂತೂ ಬರೀ ಖಾರ ಅಲ್ಲ, ಉರಿ ಖಾರ ಇರುತ್ತೆ. ಖಾರ ಜಾಸ್ತಿ ಇದ್ರೆ ಸ್ವಲ್ಪ ನೋಡಿ ಹಾಕೊಳ್ಳಿ. ಇವಾಗ ಮೆಣಸನ್ನ ಸ್ವಲ್ಪ ಬಾರಿಸ್ಕೊಳ್ಳೋಣ. ಇವಾಗ ಹಾಕಿರೋ ಎಲ್ಲ ಮಸಾಲೆನೂ ಕೂಡ ಚೆನ್ನಾಗಿ ಹುರಿದು ಖಾರ ಕಡಿಯೋ ಒಳ್ಳಿಗೆ ಹಾಕ್ತಾ ಇದ್ದೀವಿ. ಕಡಿಯೋ ಕಲ್ಲಲ್ಲಿ ಖಾರ ಕಡ್ದು ಸೌದೆ ಒಲೆ ಮತ್ತೆ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡಿದ್ರೆ ಅದಂತೂ ಸೂಪರ್ ಟೇಸ್ಟ್ ಅಲ್ವಾ ಸ್ನೇಹಿತರೆ, ಮತ್ತೆ ಆರೋಗ್ಯನೂ ಕೂಡ ಸೂಪರ್ ಆಗಿರುತ್ತೆ. ಇವಾಗ ಒಂದು ದೊಡ್ಡ ತೆಂಗಿನಕಾಯಿನ ತಗೊಂಡು ಅರ್ಧ ಹೋಳು ತೆಂಗಿನಕಾಯಿನ ತುರಿದು ಹಾಕ್ತಿದೀವಿ. ಅರ್ಧ ಚಮಚ ಅರಿಶಿನ ಪುಡಿನ ಹಾಕೋಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಖಾರ ನುಣ್ಣಗಾಗೋವರೆಗೂ ಖಾರ ಕಡ್ಕೋಬೇಕು. ಇವಾಗ ನೋಡಿ, ಖಾರ ನುಣ್ಣಗೆ ಕಡ್ದಾಗಿದೆ. ಇದನ್ನ ತೆಗೆದು ಇಟ್ಕೊಳ್ತಿದೀವಿ.
ಈಗ ಒಂದು ಮಣ್ಣಿನ ಮಡಿಕೆನ ಒಲೆ ಮೇಲಿಟ್ಟು ಮಡಿಕೆ ಕಾದ ನಂತರ 4ರಿಂದ 5 ಸ್ಪೂನು ಎಣ್ಣೆ ಹಾಕ್ತಾ ಇದೀವಿ. ಇವಾಗ ಎಣ್ಣೆ ಕಾದಿದೆ. ಒಂದಷ್ಟು ಪಲಾವ್ ಎಲೆನ ಕಟ್ ಮಾಡಿ ಹಾಕ್ತಾ ಇದೀವಿ. ಸ್ವಲ್ಪ ತಿರುಗಿಸ್ಕೋಬೇಕು. ಇವಾಗ ಒಂದು ದೊಡ್ಡ ಗಡ್ಡೆ ಈರುಳ್ಳಿನ ಕಟ್ ಮಾಡಿ ಹಾಕ್ತಾ ಇದೀವಿ. ಇವಾಗ ಈರುಳ್ಳಿನೂ ಕೂಡ ಸ್ವಲ್ಪ ಹಾಗೆ ಬಾಡಿಸ್ಕೋಬೇಕು. ಈರುಳ್ಳಿ ಬಾಡಿದ ಮೇಲೆ 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದು ಕೂಡ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಈಗ ಮೊದಲೇ ಕಡ್ದಿಟ್ಟ ಖಾರವನ್ನು ಹಾಕೋ ಸಮಯ. ಕಡಿಯೋ ಕಲ್ ತೊಳೆದ ಖಾರವನ್ನು ಕೂಡ ಇದಕ್ಕೆ ಹಾಕೊಳ್ತಿದೀವಿ. ಇವಾಗ ಚೆನ್ನಾಗಿ ತಿರುಗಿಸ್ಕೋಬೇಕು. ಅಂದಾಜಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಬೇಕು. ನಾವು ಹರಳುಪ್ಪು ಹಾಕೊಳ್ತಿದೀವಿ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ತಿರ್ಸ್ಕೊಂಡು ಒಂದು ಕುದಿ ಬರೋವರೆಗೂ ಮುಚ್ಚಳವನ್ನು ಹಾಕಿಡ್ಬೇಕು. ಸ್ನೇಹಿತರೆ ನೋಡಿ, ಇವಾಗ ಚೆನ್ನಾಗಿ ಕುದಿ ಬರ್ತಿದೆ. ಈಗ ಮೊದಲೇ ಕ್ಲೀನ್ ಮಾಡಿದ ಮತ್ತು ಕಟ್ ಮಾಡಿಟ್ಟ 1 kg ಬಂಗಡೆ ಮೀನನ್ನ ಹಾಕೋ ಸಮಯ. ಇವಾಗ ಒಂದೊಂದೇ ಮೀನ್ ಪೀಸ್ಗಳನ್ನ ಹಾಕೊಳ್ತಾ ಇದ್ದೀವಿ. ಇವಾಗ ಎಲ್ಲ ಮೀನ್ ಪೀಸ್ಗಳನ್ನು ಹಾಕಿದ ನಂತರ ಒಂದೇ ಒಂದು ಸ್ಪೂನು ಅಡ್ಡುಳಿನ ಹಾಕ್ತಾ ಇದೀವಿ. ಅಡ್ಡುಳಿ ಅಂದ್ರೆ ಮಲೆನಾಡವರಿಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಅಡ್ಡುಳಿ ಇಲ್ಲ ಅಂದ್ರೆ ಬೇರೆ ಹುಳಿನ ಬಳಸ್ಕೊಳ್ಳಿ. ಇವಾಗ ಚೆನ್ನಾಗಿ ಮತ್ತೆ ನಿಧಾನಕ್ಕೆ ತಿರುಗಿಸ್ಕೋಬೇಕು. ಮುಚ್ಚಳವನ್ನು ಮುಚ್ಚಿಟ್ಟು ನಿಧಾನ ಉರಿಯಲ್ಲಿ ಕುದಿಯೋಕ್ ಬಿಡೋಣ. ಇವಾಗ ನೋಡಿ, ಚೆನ್ನಾಗಿ ಕುದಿ ಬರ್ತಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನಿಧಾನವಾಗಿ ತಿರ್ಸ್ಕೋಬೇಕು.
ಇವಾಗ ನೋಡಿ, ಬಂಗಡೆ ಮೀನ್ ಸಾಂಬಾರು ರೆಡಿಯಾಗಿದೆ. ಇದು ಅಕ್ಕಿ ರೊಟ್ಟಿ, ಕಡುಬು, ಚಪಾತಿ, ರೈಸು, ನೀರು ದೋಸೆ ಎಲ್ಲದ್ರ ಜೊತೆಗೂ ಸಾಮಾನ್ಯವಾಗಿ ಸೂಪರ್ ಆಗಿರುತ್ತೆ ಇದು. ನಾವು ಅಕ್ಕಿ ರೊಟ್ಟಿ ಜೊತೆಗೆ ಇದನ್ನ ತಿಂತಿದ್ದೀವಿ. ಸ್ನೇಹಿತರೆ, ಮಲೆನಾಡಿನ ಬಂಗಡೆ ಮೀನ್ ಸಾಂಬಾರ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ Simple Malnadiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.